ನಮಸ್ಕಾರ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಬೆಳಗಿನ ಕ್ಲಾಸಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೀನಿ. ಇವತ್ತು ಎಂಟನೇ ಕ್ಲಾಸು ನಿಮಗೆ ಹೇಳಿದೆ ಹೇಳಾಗಿದೆ. ಸಂಸ್ಕೃತ ಸಂಧಿಯಲ್ಲಿ ಎರಡು ಪ್ರಕಾರವಿವೆ. ಅವುಗಳಲ್ಲಿ ಮೊದಲನೇದಾಗಿ ಸ್ವರಸಂಧಿಗಳು, ಎರಡನೇದಾಗಿ ವ್ಯಂಜನ ಸಂಧಿಗಳು. ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ, ಷತ್ವ ಸಂಧಿ ಮತ್ತು ಅನುನಾಸಿಕ ಸಂಧಿ ಮೂರಿದೆ. ಅದರಲ್ಲಿ ಇವತ್ತು ಜಸ್ತ್ವ ಸಂಧಿ ಬಗ್ಗೆ ನೋಡೋಣ, ತಿಳ್ಕೊಳ್ಳೋಣ. ಜಸ್ತ್ವ ಅಂದರೆ ಅದರಲ್ಲಿ ಜಸ್ ಇದೆಯಲ್ಲ, ಜಸ್ಸು ಅನ್ನೋದು ಶಬ್ದ ಸಂಸ್ಕೃತದಲ್ಲಿ ಬಂದಿದೆ. ಇಲ್ಲಿ ನಾವು ಜ ಬ ಗ ಡ ದ ಎಂಬ ಐದು ವ್ಯಂಜನಗಳನ್ನ ಉಪಯೋಗ ಮಾಡಬೇಕಾಗುತ್ತೆ. ಯಾವ ಯಾವ ಅಕ್ಷರಗಳಿಗೆ ಜ ಬ ಗ ಡ ದ ಆದೇಶವಾಗಿ ಬರ್ತವೆ ಅಂತ ನೋಡೋಣ. ಜಸ್ತ್ವ ಸಂಧಿಗೋಸ್ಕರ ಒಂದಿಷ್ಟು ವಾಕ್ಯಗಳನ್ನ ಮೊದಲು ಹೇಳ್ತೀನಿ, ಆಮೇಲೆ ಹೇಗೆ ಜಸ್ತ್ವ ಸಂಧಿ ಆಗಿದೆ ಅಂತ ಹೇಳ್ತೀನಿ. ಮೊದಲನೇದಾಗಿ ರಾಜನಿಗೆ ದಿಗಂಗನೆಯರು ಆರತಿ ಎತ್ತಿದ್ರು ಅನ್ನೋದನ್ನು ಇಲ್ಲಿ ದಿಗಂಗನೆಯರು ಹೇಳೋದನ್ನು ದಿಕ್ಕು ಪ್ಲಸ್ ಅಂಗನೆ ದಿಗ ಆಗುತ್ತೆ, ದಿಗಂಗನೆ ಆಗುತ್ತೆ. ಇಲ್ಲಿ ಕ ಕಾರಕ್ಕೆ ಕ ಕಾರ ಆದೇಶವಾಗಿದೆ. ಎರಡನೇ ವಾಕ್ಯ, ಅಬ್ದಿಯ ತೆರೆಗಳು ಬಲು ದೊಡ್ಡವು. ಇಲ್ಲಿ ಅಪ್ ಪ್ಲಸ್ the ಅಬ್ ಅಬ್ದಿಗೆ ಸರೋವರ, ಇದು ಅರಬ್ಬಿ ಸಮುದ್ರ ಆಗುತ್ತೆ. ಇಲ್ಲಿ ಪ ಕಾರಕ್ಕೆ ಬ ಕಾರ ಆದೇಶವಾಗಿದೆ. ಹಾಗೆ ಮೂರನೇ ಉದಾಹರಣೆ, ಮೂರನೇ ವಾಕ್ಯ, ಷಡಾನನು ದೇವತೆಗಳ ಅಧಿಪತಿ ಅಥವಾ ಸೇನಾಧಿಪತಿ ಎನ್ನುವುದು. ಷಟ್ ಪ್ಲಸ್ ಅವನು ಷಡ್ ಆಗುತ್ತೆ, ಷಡಾನನ ಆಗುತ್ತೆ. ಇಲ್ಲಿ ಡಕಾರಕ್ಕೆ ಡಕಾರ ಆದೇಶವಾಗಿದೆ. ಹಾಗೆ ಮುಂದಿನ ವಾಕ್ಯ, ಸದಾನಂದನು ಪೇಟೆಗೆ ಹೋದನು. ಇಲ್ಲಿ ಕೂಡ ಸದಾನಂದನು ಹೇಳಬೇಕಾದ್ರೆ ಸತ್ ಪ್ಲಸ್ ಆನಂದ ಸದಾ ಆಗುತ್ತೆ, ಸದಾ ಸದ್ ಪ್ಲಸ್ ಆನಂದ ಸದಾನಂದ ಆಗುತ್ತೆ. ಇಲ್ಲಿ ತಕಾರಕ್ಕೆ ದಕಾರ ಆದೇಶವಾಗಿದೆ. ತುಂಬ ಸರಳವಾಗಿ ಹೇಳಬೇಕಾದ್ರೆ ಒಂದಿಷ್ಟು ನಿಯಮ ಇದೆ, ನೋಡ್ಕೊಳ್ಳಿ. ಇಲ್ಲಿ ಸಾಮಾನ್ಯವಾಗಿ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಬಂದಾಗ ಆದೇಶವಾಗಿ ಬಂದರೆ ಜಸ್ತ್ವ ಸಂಧಿ ಆಗುತ್ತೆ. ಅವುಗಳನ್ನ ಮುಂದಿನ ಕ್ಲಾಸಲ್ಲಿ ಇನ್ನೊಂದಿಷ್ಟು ಉದಾಹರಣೆಗಳ ಜೊತೆಗೆ ನೋಡೋಣ, ತಿಳಿಯೋಣ. ಹಾಗೆ ಮುಂದಿನ ಕ್ಲಾಸಲ್ಲಿ ಷತ್ವ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಹಾಗೆ ಮಾಡಿದರೆ ಹಾಗೆ ಮಾಡೋ ಜೊತೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.